ಈ ಒಂದು PAN card ಏನಿದೆಯಲ್ವಾ, ಇದನ್ನ ಮೊದಲೆಲ್ಲ ಆಗಿದ್ರೆ ಹದಿನೆಂಟು ವರ್ಷದ ಮೇಲ್ಪಟ್ಟಂತ ಒಂದು ಜನರಿಗೆ ಈ ಒಂದು PAN card ಸಿಗ್ತಾ ಇತ್ತು. ಅದೇ ರೀತಿ ಹದಿನೆಂಟು ವರ್ಷದಿಂದ ಕೆಳಪಟ್ಟಂದ್ರೆ ಈ ಒಂದು ಮಕ್ಕಳಿಗೆಲ್ಲ ಪ್ಯಾನ್ ಕಾರ್ಡ್ನ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಆದ್ರೆ ಇನ್ಮುಂದೆ ಆ ರೀತಿಯಾಗಿಲ್ಲ. ಈ ಒಂದು ಪ್ಯಾನ್ ಕಾರ್ಡ್ನ ಮಾಡಿಸೋದಕ್ಕೆ ಯಾವುದೇ ರೀತಿಯಾದ ಒಂದು ವಯಸ್ಸಿನ ಮಿತಿ ಇಲ್ಲ. ಯಾರು ಬೇಕಾದ್ರೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಅಂದ್ರೆ ಮಕ್ಕಳು ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಅದೇ ರೀತಿಯಾಗಿ ಮೊದಲೆಲ್ಲ ಈ ಒಂದು ಹದಿನೆಂಟು ವರ್ಷದ ಮೇಲ್ಪಟ್ಟು ಮೇಲ್ಪಟ್ಟಂತವ್ರು ಈ ಒಂದು ವ್ಯವಹಾರಗಳನ್ನ ಮಾಡ್ತಾ ಇದ್ರು, ಬ್ಯಾಂಕಲ್ಲಾಗಿರ್ಬೋದು, ಮತ್ತೆ ಈ ಒಂದು ಕೆಲವೊಂದು ಹೂಡಿಕೆಗಳಾಗಿರ್ಬೋದು, ಈ ರೀತಿಯಾಗೆಲ್ಲ ಮಾಡ್ತಾ ಇದ್ರು. ಬಟ್ ಇವಾಗ ಈ ಒಂದು ಮಕ್ಕಳ ಹೆಸರಲ್ಲಿ ಈ ಒಂದು ಪೋಷಕರು ಹೂಡಿಕೆಗಳನ್ನ ಮಾಡೋದಾಗಿರ್ಬೋದು, ಮತ್ತೆ ನಿಮ್ಗೆ ಇವಾಗ ಉದಾಹರಣೆ ಕೊಡೋದಾದ್ರೆ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಅದೊಂದು ಹೂಡಿಕೆನ ಮಾಡ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ಯಾನ್ ಕಾರ್ಡ್ನ ಕೇಳ್ತಾರೆ. ಆ ಕಾರಣದಿಂದಾಗಿ ಇವಾಗ ಮಕ್ಕಳಿಗೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಹದಿನೆಂಟು ವರ್ಷದಿಂದ ಒಳಗ್ ಒಳಪಟ್ಟಂತ ಮಕ್ಕಳಿಗೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. PAN card ಮಾಡಿಸೋದಕ್ಕೆ ಯಾವುದೇ ರೀತಿಯಾದ ಒಂದು ವಯಸ್ಸಿನ ಮಿತಿ ಇಲ್ಲ. ಯಾರು ಬೇಕಾದ್ರೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಅದೇ ರೀತಿಯಾಗಿ ಒಂದು PAN card ಮಾಡಿಸೋದಕ್ಕೆ ಬೇಕಾಗುವಂತ ದಾಖಲಾತಿಗಳು ಏನಪ್ಪಾ ಅನ್ನೋದು ಏನನ್ನೋದಾದ್ರೆ, ಸೊ ಮೊದಲನೇದಾಗಿ ನಿಮಗೆ ಈ ಒಂದು ಮಗುವಿನ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ನಿಮ್ಮ ಒಂದು ಪೋಷಕರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ಕಾಯಂ ವಿಳಾಸ ಬೇಕಾಗುತ್ತೆ. ನಿಮ್ದು ಯಾವ್ದು ವಿಳಾಸ ಇದೆ, ಪರ್ಮನೆಂಟ್ ಅಡ್ರೆಸ್ ಅದು ಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ಫೋಟೋಸ್ ಬೇಕಾಗುತ್ತೆ, ಮಗುವಿನ ಒಂದು ಫೋಟೋಸ್ ಬೇಕಾಗುತ್ತೆ. ಆ, ಇಷ್ಟನ್ನ ನೀವು ತಗೊಂಡು ಹೋಗ್ಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಆನ್ಲೈನ್ ಅಲ್ಲಿ ಕೂಡ ಹಾಕ್ಬೋದು, ಸೇವಾ ಸಿಂಧು ವೆಬ್ಸೈಟ್ ಅಲ್ಲಿ ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಕರ್ನಾಟಕವನ್ನು, ಮ್ಯಾಂಗ್ಳೂರನ್ನು, ಬೆಂಗಳೂರನ್ನು, ಈ ರೀತಿಯಾಗಿ ಈ ಒಂದು ಸೇವಾ ಕೇಂದ್ರಗಳು ಏನೇನೆಲ್ಲ ಇದೆ, ಸೊ ಅಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಧನ್ಯವಾದ. ಈ ಒಂದು PAN card ಏನಿದೆಯಲ್ವಾ, ಇದನ್ನ ಮೊದಲೆಲ್ಲ ಆಗಿದ್ರೆ ಹದಿನೆಂಟು ವರ್ಷದ ಮೇಲ್ಪಟ್ಟಂತ ಒಂದು ಜನರಿಗೆ ಈ ಒಂದು PAN card ಸಿಗ್ತಾ ಇತ್ತು. ಅದೇ ರೀತಿ ಹದಿನೆಂಟು ವರ್ಷದಿಂದ ಕೆಳಪಟ್ಟಂದ್ರೆ ಈ ಒಂದು ಮಕ್ಕಳಿಗೆಲ್ಲ ಪ್ಯಾನ್ ಕಾರ್ಡ್ನ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಆದ್ರೆ ಇನ್ಮುಂದೆ ಆ ರೀತಿಯಾಗಿಲ್ಲ. ಈ ಒಂದು ಪ್ಯಾನ್ ಕಾರ್ಡ್ನ ಮಾಡಿಸೋದಕ್ಕೆ ಯಾವುದೇ ರೀತಿಯಾದ ಒಂದು ವಯಸ್ಸಿನ ಮಿತಿ ಇಲ್ಲ. ಯಾರು ಬೇಕಾದ್ರೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಅಂದ್ರೆ ಮಕ್ಕಳು ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಅದೇ ರೀತಿಯಾಗಿ ಮೊದಲೆಲ್ಲ ಈ ಒಂದು ಹದಿನೆಂಟು ವರ್ಷದ ಮೇಲ್ಪಟ್ಟು ಮೇಲ್ಪಟ್ಟಂತವ್ರು ಈ ಒಂದು ವ್ಯವಹಾರಗಳನ್ನ ಮಾಡ್ತಾ ಇದ್ರು, ಬ್ಯಾಂಕಲ್ಲಾಗಿರ್ಬೋದು, ಮತ್ತೆ ಈ ಒಂದು ಕೆಲವೊಂದು ಹೂಡಿಕೆಗಳಾಗಿರ್ಬೋದು, ಈ ರೀತಿಯಾಗೆಲ್ಲ ಮಾಡ್ತಾ ಇದ್ರು. ಬಟ್ ಇವಾಗ ಈ ಒಂದು ಮಕ್ಕಳ ಹೆಸರಲ್ಲಿ ಈ ಒಂದು ಪೋಷಕರು ಹೂಡಿಕೆಗಳನ್ನ ಮಾಡೋದಾಗಿರ್ಬೋದು, ಮತ್ತೆ ನಿಮ್ಗೆ ಇವಾಗ ಉದಾಹರಣೆ ಕೊಡೋದಾದ್ರೆ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಅದೊಂದು ಹೂಡಿಕೆನ ಮಾಡ್ತಾ ಇರ್ತಾರೆ, ಅದಕ್ಕೆಲ್ಲ ಪ್ಯಾನ್ ಕಾರ್ಡ್ನ ಕೇಳ್ತಾರೆ. ಆ ಕಾರಣದಿಂದಾಗಿ ಇವಾಗ ಮಕ್ಕಳಿಗೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಹದಿನೆಂಟು ವರ್ಷದಿಂದ ಒಳಗ್ ಒಳಪಟ್ಟಂತ ಮಕ್ಕಳಿಗೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. PAN card ಮಾಡಿಸೋದಕ್ಕೆ ಯಾವುದೇ ರೀತಿಯಾದ ಒಂದು ವಯಸ್ಸಿನ ಮಿತಿ ಇಲ್ಲ. ಯಾರು ಬೇಕಾದ್ರೂ ಕೂಡ ಪ್ಯಾನ್ ಕಾರ್ಡ್ನ ಮಾಡಿಸ್ಬೋದು. ಅದೇ ರೀತಿಯಾಗಿ ಒಂದು PAN card ಮಾಡಿಸೋದಕ್ಕೆ ಬೇಕಾಗುವಂತ ದಾಖಲಾತಿಗಳು ಏನಪ್ಪಾ ಅನ್ನೋದು ಏನನ್ನೋದಾದ್ರೆ, ಸೊ ಮೊದಲನೇದಾಗಿ ನಿಮಗೆ ಈ ಒಂದು ಮಗುವಿನ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ನಿಮ್ಮ ಒಂದು ಪೋಷಕರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ಕಾಯಂ ವಿಳಾಸ ಬೇಕಾಗುತ್ತೆ. ನಿಮ್ದು ಯಾವ್ದು ವಿಳಾಸ ಇದೆ, ಪರ್ಮನೆಂಟ್ ಅಡ್ರೆಸ್ ಅದು ಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ಫೋಟೋಸ್ ಬೇಕಾಗುತ್ತೆ, ಮಗುವಿನ ಒಂದು ಫೋಟೋಸ್ ಬೇಕಾಗುತ್ತೆ.
ಇಷ್ಟನ್ನ ನೀವು ತಗೊಂಡು ಹೋಗ್ಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಆನ್ಲೈನಲ್ಲಿ ಕೂಡ ಹಾಕ್ಬೋದು, ಸೇವಾ ಸಿಂಧು ವೆಬ್ಸೈಟಲ್ಲಿ ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಕರ್ನಾಟಕವನ್ನು, ಮ್ಯಾಂಗ್ಳೂರನ್ನು, ಬೆಂಗಳೂರನ್ನು, ಈ ರೀತಿಯಾಗಿ ಈ ಒಂದು ಸೇವಾ ಕೇಂದ್ರಗಳು ಏನೇನೆಲ್ಲ ಇದೆ, ಸೊ ಅಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಧನ್ಯವಾದ.